ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, sanmarga ಸುದ್ದಿ ಸಂಜೆಯಕ್ಕೆ ಸ್ವಾಗತ. ನಾನು ಸಿಂಧು ಎಸ್. ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಮುಸ್ಲಿಂ ಪ್ರಾಬಲ್ಯದ ಹಲವು ಕ್ಷೇತ್ರಗಳಲ್ಲಿ ಎನ್ಡಿಎ ಅಭ್ಯರ್ಥಿಗಳು ಗಮನಾರ್ಹ ಮತಗಳನ್ನು ಪಡೆದಿರುವುದು ಕಂಡುಬಂದಿದೆ. ಎರಡು ಸಾವಿರದ ಹದಿನೈದರಲ್ಲಿ ಶೇಕಡ ಎಂಬತ್ತು ಮುಸ್ಲಿಂ ಮತಗಳು ಮತ್ತು ಎರಡು ಸಾವಿರದ ಇಪ್ಪತ್ತರಲ್ಲಿ ಶೇಕಡ ಎಪ್ಪತ್ತೇಳು ಮತಗಳು ಮಹಾಗಠಬಂಧನ್ಗೆ ಹೋಗಿದ್ದವು.
ಎನ್ಡಿಎ ಕನಿಷ್ಠ ಹದಿನಾರು ಮುಸ್ಲಿಂ ಪ್ರಾಬಲ್ಯದ ಕ್ಷೇತ್ರಗಳಲ್ಲಿ ಗೆಲುವಿನಲ್ಲಿದೆ. ನಿತೀಶ್ ಕುಮಾರ್ರ ಜೆಡಿಯು ಮುಸ್ಲಿಂ ಪ್ರಾಬಲ್ಯದ ಕ್ಷೇತ್ರಗಳಲ್ಲಿ ಹೆಚ್ಚಿನ ಲಾಭ ಪಡೆದಿದೆ. ಎರಡ್ ಸಾವಿರದ ಇಪ್ಪತ್ತರ ವಿಧಾನಸಭೆ ಚುನಾವಣೆಗೆ ಹೋಲಿಸಿದರೆ ಸುಮಾರು ಎಂಟು ಸ್ಥಾನಗಳನ್ನು ಹೆಚ್ಚಾಗಿ ಗೆದ್ದುಕೊಂಡಿದೆ. ಇದಲ್ಲದೆ ಚಿರಾಗ್ ಪಾಸ್ವಾನ್ರ ಎಲ್ಜೆಪಿ ಮುಸ್ಲಿಂ ಪ್ರಾಬಲ್ಯದ ಆರು ಸ್ಥಾನಗಳಲ್ಲಿ ಹೆಚ್ಚು ಮತಗಳನ್ನು ಪಡೆದಿದೆ. ಉದ್ಯೋಗ ಮತ್ತು ಹೊಸ ಮುಖ್ಯಮಂತ್ರಿ ಅಭ್ಯರ್ಥಿಯ ಬಗ್ಗೆ ಭಾರೀ ಪ್ರಚಾರ ನಡೆಸಿದರೂ ಮಹಾಗಠಬಂಧನ್ಗೆ ಯಾವುದೇ ಪ್ರಯೋಜನವಾಗಿಲ್ಲ. ಇತ್ತೀಚಿನ ಟ್ರೆಂಡ್ಗಳ ಪ್ರಕಾರ ಆರ್ಜೆಡಿ ಎರಡ್ ಸಾವಿರದ ಇಪ್ಪತ್ತರ ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದುಕೊಂಡಿದ್ದ ಕನಿಷ್ಠ ಏಳು ಮುಸ್ಲಿಂ ಪ್ರಾಬಲ್ಯದ ಸ್ಥಾನಗಳನ್ನು ಕಳೆದುಕೊಳ್ತಿದೆ. congress ಈ ಹಿಂದೆ ಗೆದ್ದಿದ್ದ ನಾಲ್ಕು ಸ್ಥಾನಗಳಲ್ಲಿ ಹಿಂದುಳಿದಿದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಆರ್ಜೆಡಿ ಇಂತಹ ಹದಿನೆಂಟು ಸ್ಥಾನಗಳಲ್ಲಿ ಗೆಲುವನ್ನು ಸಾಧಿಸಿತ್ತು. congress ಆರು ಸ್ಥಾನಗಳಲ್ಲಿ ಗೆಲುವನ್ನು ಸಾಧಿಸಿತ್ತು. ಈ ಹಿಂದೆ ಮುಸ್ಲಿಮರು ಜಾತ್ಯತೀತ ಪಕ್ಷಗಳ ಮೈತ್ರಿಗಳನ್ನು ಬೆಂಬಲಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡರ ಬಿಹಾರ ಸಮೀಕ್ಷೆಯು ಮುಸ್ಲಿಮರ ಜನಸಂಖ್ಯೆ ಹದಿನೇಳು ಪಾಯಿಂಟ್ ಏಳು ಪರ್ಸೆಂಟ್ ಇದ್ದಾರೆ ಎಂಬುದನ್ನು ತಿಳಿಸಿದೆ.
ಬಿಹಾರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಚುನಾವಣಾ ಆಯೋಗವು bjp ಯೊಂದಿಗೆ ಕೈಜೋಡಿಸಿದ್ದು ಮತದಾರರಿಗೆ ಹಣ ಕೊಟ್ಟು ಪಡೆದ ಗೆಲುವು ಇದಾಗಿದೆ ಎಂದು congress ನಾಯಕ ಅಶೋಕ್ ಗೆಹ್ಲೋಟ್ ಆರೋಪಿಸಿದ್ದಾರೆ.
ಬಿಹಾರ ವಿಧಾನಸಭಾ ಚುನಾವಣೆ ಕುರಿತು ಶುಕ್ರವಾರ ಸುದ್ದಿಗಾರರೊಂದಿಗೆ ಮಾತನಾಡಿರುವ ರಾಜಸ್ಥಾನದ ಮಾಜಿ ಸಿಎಂ ಅಶೋಕ್ ಗೆಹ್ಲೋಟ್, ಚುನಾವಣಾ ಫಲಿತಾಂಶ ನಿರಾಶಾದಾಯಕವಾಗಿದೆ. ನೀತಿ ಸಂಹಿತೆ ಜಾರಿಯಲ್ಲಿದ್ದರೂ ಚುನಾವಣಾ ಪ್ರಚಾರದ ವೇಳೆ ಮತದಾರರಿಗೆ ಹಣದ ಆಮಿಷ ಒಡ್ಡಲಾಗಿದೆ. ಇದು ಮಹಿಳಾ ಮತದಾರರಿಗೆ ಹಣ ಕೊಟ್ಟು ಪಡೆದ ಗೆಲುವು ಎಂದು ವಾಗ್ದಾಳಿ ನಡೆಸಿದರು. ಚುನಾವಣೆಗೂ ಮುನ್ನ ಬಿಹಾರದ ಮಹಿಳಾ ಮತದಾರರಿಗೆ ತಲಾ ಹತ್ತು ಸಾವಿರ ರೂಪಾಯಿಗಳನ್ನು ನೀಡಲಾಗಿದೆ. ಮಹಿಳೆಯರಿಗೆ ಹಣದ ಆಮಿಷ ಒಡ್ಡಿದೆ. ಚುನಾವಣಾ ಪ್ರಚಾರದ ಸಮಯದಲ್ಲೂ ಇದು ನಡೆದಿದೆ. ಆದರೆ ಚುನಾವಣಾ ಆಯೋಗವು ಮೂಕ ಪ್ರೇಕ್ಷಕನಾಗಿತ್ತು ಎಂದು ಕಿಡಿಕಾರಿದರು. ಬಿಹಾರದಲ್ಲಿ ನಾನು ಕಂಡಂತೆ ಹಣ ಹಂಚಿಕೆ ನಡೆಯುತ್ತಲೇ ಇತ್ತು. ಆದರೆ ಚುನಾವಣಾ ಆಯೋಗ ಅದನ್ನು ನಿಲ್ಲಿಸಲಿಲ್ಲ. bjp ಹಣದ ಶಕ್ತಿಯನ್ನು ಬಳಸಿದೆ. ಇದು ಪ್ರಜಾಪ್ರಭುತ್ವಕ್ಕೆ ಅಪಾಯವನ್ನುಂಟು ಮಾಡಿದೆ. ದೇಶಕ್ಕೆ congress ಮತ್ತು ಅದರ ಸಿದ್ಧಾಂತದ ಅಗತ್ಯವಿದೆ ಎಂದು ತಿಳಿಸಿದರು.
ಬಿಹಾರ ಚುನಾವಣೆ ಫಲಿತಾಂಶದಲ್ಲಿ ಎನ್ಡಿಎ ಭರ್ಜರಿ ಮುನ್ನಡೆ ಸಾಧಿಸಿದೆ. karnataka ದಲ್ಲಿ ವಿವಿಧೆಡೆ bjp ಮುಖಂಡರು, ಕಾರ್ಯಕರ್ತರು ಸಂಭ್ರಮಾಚರಣೆ ನಡೆಸುತ್ತಿದ್ದಾರೆ. ಈ ಬಗ್ಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಪ್ರತಿಕ್ರಿಯಿಸಿ ಸೋಲಿನ ಶತಕದೆಡೆಗೆ ಹೆಜ್ಜೆ ಹಾಕಿರುವ rahul gandhi ಗೆ ಅಭಿನಂದನೆಗಳು ಎಂದಿದ್ದಾರೆ.
ಆಕಾಶದಲ್ಲಿರುವ ನಕ್ಷತ್ರಗಳನ್ನು ಎಣಿಸಿ ಬಿಡಬಹುದೇನೋ, ಆದರೆ rahul gandhi ಯ congress ಪಕ್ಷವನ್ನು ಎಷ್ಟು ಚುನಾವಣೆಗಳಲ್ಲಿ ಸೋಲಿಸಿದ್ದಾರೆ ಎನ್ನುವುದನ್ನು ಲೆಕ್ಕ ಮಾಡುವುದು ಕಷ್ಟ ಎಂದು ವಿಪಕ್ಷ ನಾಯಕ ಆರ್ ಅಶೋಕ್ ವ್ಯಂಗ್ಯವಾಡಿದ್ದಾರೆ. ಬಿಹಾರದ ಪ್ರಜ್ಞಾವಂತ ಮತದಾರರು congress ಪಕ್ಷ ಮತ್ತು rahul gandhi ಅವರ ಓಟ್ ಚೋರಿ ಪ್ರಹಸನವನ್ನು ಸಾರಾಸಗಟಾಗಿ ತಿರಸ್ಕರಿಸಿ ಪ್ರಧಾನಿ ನರೇಂದ್ರ modi ಹಾಗೂ ನಿತೀಶ್ ಕುಮಾರ್ ನೇತೃತ್ವದ ಎನ್ಡಿಎ ಮೈತ್ರಿಕೂಟಕ್ಕೆ ಮತ್ತೊಮ್ಮೆ ಸ್ಪಷ್ಟ ಜನಾದೇಶ ನೀಡಿದ್ದಾರೆ. ಹರಿಯಾಣ, ಮಹಾರಾಷ್ಟ್ರ, ಬಿಹಾರದಲ್ಲಿ ಬಂದಿರುವ ಸ್ಥಿತಿಯೇ congress ಪಕ್ಷಕ್ಕೆ karnataka ದಲ್ಲೂ ಬರುವ ದಿನ ಬಹಳ ದೂರವಿಲ್ಲ. ಈಗಾಗಲೇ ಜನಮನ್ನಣೆ ಕಳೆದುಕೊಂಡಿರುವ congress ಪಕ್ಷ karnataka ದಲ್ಲೂ ಧೂಳಿಪಟ ಆಗುವುದು ನೂರಕ್ಕೆ ನೂರು ಗ್ಯಾರಂಟಿ ಎಂದು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ಮುಸ್ಲಿಂ ಬಾಹುಳ್ಯ ಪ್ರದೇಶವಾಗಿ ಗುರುತಿಸಿಕೊಂಡಿರುವ ಬಿಹಾರದ ಸೀಮಾಂಚಲ ಜಿಲ್ಲೆಗಳಲ್ಲಿ ಮಹಾಗಠಬಂಧನ್ಗೆ ಭಾರೀ ಮುಖಭಂಗವಾಗಿದೆ. ಹಾಗೆಯೇ ಅಸದುದ್ದೀನ್ ಓವೈಸಿ ಅವರ ಪಕ್ಷಕ್ಕೂ ಭಾರೀ ತಿರುಗೇಟು ಸಿಕ್ಕಿದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಓವೈಸಿ ಅವರ ಪಕ್ಷವು ಇಲ್ಲಿ ಐದು ಸ್ಥಾನಗಳನ್ನು ಗೆದ್ದಿತ್ತು. ಈ ಬಾರಿ ಬರೀ ಎರಡು ಸ್ಥಾನಗಳು ಮಾತ್ರ ಸಿಕ್ಕಿವೆ.
ಆರಾರಿಯಾ, ಖತಿಯಾರ್, ಕಿಶನ್ಗಂಜ್, ಪೂರ್ಣಿಯಾ ಮುಂತಾದ ಜಿಲ್ಲೆಗಳನ್ನು ಒಳಗೊಂಡ ಪ್ರದೇಶವಾಗಿದೆ ಸೀಮಾಂಚಲ. ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಮುಸ್ಲಿಮರಿರುವುದು ಈ ಪ್ರದೇಶದ ಜಿಲ್ಲೆಗಳಲ್ಲಾಗಿದೆ. ಆದ್ದರಿಂದಲೇ ಓವೈಸಿ ತುಂಬಾ ನಿರೀಕ್ಷೆಯನ್ನ ಇಟ್ಟುಕೊಂಡಿದ್ದರು. ಆದರೆ ಕಳೆದ ಬಾರಿ ಐದು ಸೀಟ್ಗಳನ್ನು ಪಡೆದಿದ್ದ ಓವೈಸಿ ಈ ಬಾರಿ ಕೇವಲ ಎರಡು ಸೀಟ್ಗಳನ್ನು ಪಡೆಯಲಷ್ಟೇ ಶಕ್ತರಾದರು. ಮತದಾರರ ಪಟ್ಟಿ ಪರಿಷ್ಕರಣೆಯಲ್ಲಿ ಅತ್ಯಂತ ಹೆಚ್ಚು ಮತದಾರರ ಪಟ್ಟಿಯಿಂದ ಹೊರಬಿದ್ದದ್ದು ಕೂಡ ಇದೇ ಪ್ರದೇಶಗಳಲ್ಲಾಗಿದೆ. ಇಲ್ಲಿನ ಇಪ್ಪತ್ನಾಲ್ಕು ಕ್ಷೇತ್ರಗಳ ಪೈಕಿ ಇಪ್ಪತ್ತು ಕ್ಷೇತ್ರಗಳಲ್ಲೂ ಎನ್ಡಿಎ ಜಯಭೇರಿ ಬಾರಿಸಿದೆ. ಈ ಮೂಲಕ ಮಹಾಗಠಬಂಧನ್ಗೆ ಭಾರೀ ಮುಖಭಂಗ ಎದುರಾಗಿದೆ.
rahul gandhi ಚುನಾವಣಾ ಸೋಲಿನ ಕುರಿತು ಅಮಿತ್ ಮಾಳವಿಯಾ ಚಾಟ್ ಒಂದನ್ನು ಪೋಸ್ಟ್ ಮಾಡಿದ್ದಾರೆ. ಚುನಾವಣೆ ಸೋಲಿನಲ್ಲಿ rahul gandhi ಶತಕ ಬಾರಿಸಲು ಇನ್ನು ಐದು ಸೋಲು ಬೇಕು ಎಂದು ಅಮಿತ್ ಮಾಳವಿಯಾ ಟ್ವೀಟ್ ಮಾಡಿದ್ದಾರೆ.
rahul gandhi ಯನ್ನ ಹಲವರು ಬೆಳಗ್ಗೆ ಒಂಬತ್ತರಿಂದ ಸಂಜೆ ಐದರವರೆಗಿನ ಆರೋಪ ಪ್ರತ್ಯಾರೋಪ ರಾಜಕಾರಣಿ ಎಂದು ಕರೆಯುತ್ತಾರೆ. ಚುನಾವಣೆ ಸೋಲಿನಲ್ಲಿ rahul gandhi ಶತಕ ಬಾರಿಸಲು ಇನ್ನು ಐದು ಸೋಲು ಬೇಕು ಎಂದು ಅಮಿತ್ ಮಾಳವೀಯ ಟ್ವೀಟ್ ಮಾಡಿದ್ದಾರೆ. ಜೊತೆಗೆ ಒಂದೊಂದು ರಾಜ್ಯದಲ್ಲಿ ಚುನಾವಣೆ ಸೋಲಿನ ಅಂಕಿಅಂಶವನ್ನು ನೀಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತರ ಬಿಹಾರ ವಿಧಾನಸಭೆ ಚುನಾವಣೆಯಲ್ಲಿ congress ಹತ್ತೊಂಬತ್ತು ಸ್ಥಾನ ಗೆದ್ದಿತ್ತು. ಕನಿಷ್ಠ ಎರಡಂಕಿ ದಾಟಿತ್ತು. ಆರ್ಜೆಡಿ ಜೊತೆ ಸೇರಿ ಎರಡನೇ ದೊಡ್ಡ ಮೈತ್ರಿ ಪಾರ್ಟಿಯಾಗಿತ್ತು. ಆದರೆ ಈ ಬಾರಿ congress ಸದ್ಯ ನಾಲ್ಕು ಸ್ಥಾನದಲ್ಲಿ ಮುನ್ನಡೆಯಲಿದೆ. ಚುನಾವಣಾ ರಾಜಕೀಯದಲ್ಲಿ ಹೊಸ ಅಲೆ ಎಬ್ಬಿಸಲು ಬಂದ rahul gandhi ಇದೀಗ ಸೋಲಿನಲ್ಲಿ ಮುಳುಗಿದ್ದಾರೆ.
ದೆಹಲಿ ಸ್ಫೋಟದ ಮುಖ್ಯ ರೂವಾರಿ ಎಂದು ಗುರುತಿಸಿಕೊಂಡಿರುವ ಡಾಕ್ಟರ್ ಉಮರ್ ನಬಿಯ ಮನೆಯನ್ನು ರಕ್ಷಣಾಧಿಕಾರಿಗಳು ಸ್ಫೋಟಕ ಬಳಸಿ ಧ್ವಂಸಗೊಳಿಸಿದ್ದಾರೆ. ಕಾಶ್ಮೀರದ ಪುಲ್ವಾಮಾದಲ್ಲಿ ಈ ಮನೆ ಇತ್ತು. ಈ ನಡುವೆ ಪೊಲೀಸರು ದಾಳಿ ನಡೆಸಿದ್ದು ಉಮರ್ ನಬಿ ಕುಟುಂಬದ ಮೂವರು ಸೇರಿದಂತೆ ಆರು ಮಂದಿಯನ್ನು ಅರೆಸ್ಟ್ ಮಾಡಿದ್ದಾರೆ.
ದೆಹಲಿ ಕಾರು ಸ್ಫೋಟದಲ್ಲಿ ಸಾವಿಗೀಡಾಗಿರುವ ಡಾಕ್ಟರ್ ಉಮರ್ ನಬಿ ತನ್ನ ಕಲಿಕೆಯ ಕಾಲದಲ್ಲಿ ತುಂಬಾ ಚುರುಕಿನ ವಿದ್ಯಾರ್ಥಿಯಾಗಿದ್ದ ಎಂದು ಪೊಲೀಸರು ತಿಳಿಸಿದ್ದಾರೆ. ಕಳೆದ ಎರಡು ವರ್ಷಗಳ ಹಿಂದೆ ಈತ ತೀವ್ರವಾದಿ ನಿಲುವನ್ನ ಹೊಂದಲು ಪ್ರಾರಂಭಿಸಿದ. ಹಲವು ತೀವ್ರವಾದಿ ಗುಂಪುಗಳೊಂದಿಗೆ ಸೋಷಿಯಲ್ ಪ್ಲಾಟ್ಫಾರ್ಮ್ ಮೂಲಕ ಈತ ಸಂಬಂಧವನ್ನ ಹೊಂದಿದ್ದ ಎಂದು ಪೊಲೀಸರು ತಿಳಿಸಿದ್ದಾರೆ. ಈತ ಮತ್ತು ಇನ್ನಿಬ್ಬರು ವೈದ್ಯರು ಕೆಲವೇ ಸದಸ್ಯರನ್ನ ಒಳಗೊಂಡ ಸೋಷಿಯಲ್ ಮೀಡಿಯಾ ಗ್ರೂಪ್ ಒಂದನ್ನು ರಚಿಸಿಕೊಂಡಿದ್ದರು ಮತ್ತು ಇಪ್ಪತ್ತಾರು ಲಕ್ಷ ರೂಪಾಯಿ ಸಂಗ್ರಹಿಸಿ ತಮ್ಮ ಪ್ಲಾನ್ ಅನ್ನು ಜಾರಿ ಮಾಡಲು ಬಳಸಿದ್ರು ಎಂದು ಪೊಲೀಸರು ತಿಳಿಸಿದ್ದಾರೆ.
ಪಾಕಿಸ್ತಾನದ ಬೇಹುಗಾರಿಕೆ ಸಂಸ್ಥೆ ಇಂಟರ್ ಸರ್ವೀಸಸ್ ಇಂಟೆಲಿಜೆನ್ಸ್ ಬೆಂಬಲಿತ ಗ್ರೆನೇಡ್ ದಾಳಿ ಮಾಡ್ಯೂಲ್ ಅನ್ನು ಪಂಜಾಬ್ ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ಈ ಸಂಚಿಗೆ ಸಂಬಂಧಿಸಿದಂತೆ ಕುಲದೀಪ್ ಸಿಂಗ್, ಶೇಖರ್ ಸಿಂಗ್ ಮತ್ತು ಅಜಯ್ ಸಿಂಗ್ ಎಂಬುವರ ಸಹಿತ ಹತ್ತು ಜನರನ್ನು ಬಂಧಿಸಿದ್ದಾರೆ.
ವರದಿಗಳ ಪ್ರಕಾರ ಈ ಗುಂಪು ಪಾಕಿಸ್ತಾನದಲ್ಲಿ ನೆಲೆಯೂರಿದ ಹ್ಯಾಂಡ್ಲರ್ಗಳ ಸಂಪರ್ಕದಲ್ಲಿದ್ದು, ಪಂಜಾಬ್ನಲ್ಲಿ ಜನಸಮೂಹ ಹೆಚ್ಚಿರುವ ಪ್ರದೇಶದಲ್ಲಿ ಗ್ರೆನೇಡ್ ದಾಳಿ ನಡೆಸಿ ಅಶಾಂತಿ ಸೃಷ್ಟಿಸಲು ಅವರಿಗೆ ನಿರ್ದೇಶನ ನೀಡಲಾಗಿತ್ತು ಎಂದು ತಿಳಿದುಬಂದಿದೆ. ಕುಲ್ದೀಪ್ ಸಿಂಗ್, ಶೇಖರ್ ಸಿಂಗ್ ಮತ್ತು ಅಜಯ್ ಸಿಂಗ್ ಎಂದು ಗುರುತಿಸಲಾದ ಅವರು ಆರೋಪಿಗಳು ಮುಕ್ತಸರ್ ಸಾಹಿಬ್ ನಿವಾಸಿಗಳು ಎಂದು ಪೊಲೀಸ್ ಮಹಾನಿರ್ದೇಶಕ ಗೌರವ್ ಯಾದವ್ ತಿಳಿಸಿದ್ದಾರೆ.
ಅಮ್ರಿಕ್ ಸಿಂಗ್, ಪರ್ಮಿಂದರ್ ಅಲಿಯಾಸ್ ಚಿರಿ, ವಿಜಯ್ ಸುಖ್ಜೀತ್ ಸಿಂಗ್ ಅಲಿಯಾಸ್ ಸುಖ್ ಬ್ರಾರ್, ಸುಖ್ವಿಂದರ್ ಸಿಂಗ್, ಕರಣ್ವೀರ್ ಸಿಂಗ್ ಅಲಿಯಾಸ್ ವಿಕ್ಕಿ ಮತ್ತು ಸಾಜನ್ ಕುಮಾರ್ ಅಲಿಯಾಸ್ ಸಂಜು ಅವರನ್ನ ಕೊರಿಯರ್ ಮತ್ತು ಫೆಲಿಸಿಟೇಟರ್ಗಳಾಗಿ ಸಂಚಿನಲ್ಲಿ ವಹಿಸಿದ ಪಾತ್ರಕ್ಕಾಗಿ ವಿವಿಧ ಕಾರಾಗೃಹಗಳಿಂದ ಪ್ರೊಡಕ್ಷನ್ ವಾರೆಂಟ್ ಮೂಲಕ ಹಾಜರುಪಡಿಸಲಾಗಿದೆ. ಇದರ ಜೊತೆಗೆ ಪೊಲೀಸರು ಆರೋಪಿಯಿಂದ ಚೀನಾದ ಹ್ಯಾಂಡ್ ಗ್ರೆನೇಡ್ ಅನ್ನ ಸಹ ವಶಪಡಿಸಿಕೊಂಡಿದ್ದಾರೆ. ಪ್ರಾಥಮಿಕ ತನಿಖೆಯಲ್ಲಿ ಆರೋಪಿಗಳು ಮಲೇಷ್ಯಾ ಮೂಲದ ಮೂವರು ಕಾರ್ಯಕರ್ತರ ಮೂಲಕ ಪಾಕಿಸ್ತಾನ ಮೂಲದ ಹ್ಯಾಂಡ್ಲರ್ಗಳೊಂದಿಗೆ ಸಂಪರ್ಕದಲ್ಲಿದ್ದು, ಹ್ಯಾಂಡ್ ಗ್ರೆನೇಡ್ಗಳನ್ನು ಸ್ವೀಕರಿಸುವುದು ಮತ್ತು ವಿತರಣೆಯನ್ನು ಸಂಘಟಿಸುತ್ತಿದ್ದರು ಎಂದು ತಿಳಿದುಬಂದಿದೆ. ವಿಶ್ವಾಸಾರ್ಹ ಗುಪ್ತಚರ ಮಾಹಿತಿಯ ಮೇರೆಗೆ ಜೋದೇವಾಲ್ ಪೊಲೀಸ್ ಠಾಣೆಯಲ್ಲಿ ಶಂಕಿತರಾದ ಕುಲ್ದೀಪ್ ಸಿಂಗ್, ಶೇಖರ್ ಸಿಂಗ್ ಮತ್ತು ಅಜಯ್ ಸಿಂಗ್ ವಿರುದ್ಧ ಎಫ್ಐಆರ್ ದಾಖಲಿಸಲಾಗಿದೆ ಎಂದು ಲುಧಿಯಾನ ಪೊಲೀಸ್ ಆಯುಕ್ತ ಸ್ವಪನ್ ಶರ್ಮಾ ತಿಳಿಸಿದ್ದಾರೆ.
ಎರಡು ವರ್ಷಗಳ ಗಾಜಾ ಯುದ್ಧದಿಂದ ಹೆಚ್ಚು ಲಾಭ ಮಾಡಿಕೊಂಡಿರುವುದು ಅಮೆರಿಕನ್ ಕಂಪನಿಗಳು. ಜಗತ್ತಿನಲ್ಲಿಯೇ ಅತಿ ದೊಡ್ಡ ಆಯುಧ ಮಾರಾಟ ಈ ಸಂದರ್ಭದಲ್ಲಿ ನಡೆದಿದೆ ಎಂದು ವರದಿ ತಿಳಿಸಿದೆ. ಅಮೆರಿಕದ ಆಯುಧ ಕಂಪನಿಗಳಾದ ಬೋಯಿಂಗ್, ನಾರ್ಥ್ರೋಪ್ ಗ್ರೂಮರ್, ಕ್ಯಾಟರ್ಪಿಲ್ಲರ್ ಮುಂತಾದ ಕಂಪನಿಗಳು ಕೋಟ್ಯಾಂತರ ರೂಪಾಯಿಯ ವ್ಯಾಪಾರ ನಡೆಸಿವೆ.
ಗಾಜಾದ ಮೇಲಿನ ದಾಳಿ ಆರಂಭವಾದ ಬಳಿಕ ಎರಡು ಲಕ್ಷದ ಎಂಬತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಆಯುಧಗಳನ್ನು ಇಸ್ರೇಲ್ಗೆ ಅಮೆರಿಕ ಮಾರಾಟ ಮಾಡಿದೆ ಎಂದು ಅಮೆರಿಕದ ಗೃಹ ಸಚಿವಾಲಯದ ದಾಖಲೆಗಳನ್ನು ಪರಿಶೀಲಿಸಿ ಪ್ರಮುಖ ಪತ್ರಿಕೆ ವಾಲ್ ಸ್ಟ್ರೀಟ್ ಜರ್ನಲ್ ವರದಿ ಮಾಡಿದೆ. ಗಾಜಾ ಯುದ್ಧದಲ್ಲಿ ಅರವತ್ತೆಂಟು ಸಾವಿರ ಫೆಲಸ್ತೀನಿಯರು ಸಾವಿಗೀಡಾಗಿದ್ದಾರೆ ಎಂದು ವರದಿ ಇದೆ. ಇದರಲ್ಲಿ ಹದಿನೆಂಟು ಸಾವಿರ ಮಕ್ಕಳಾಗಿದ್ದಾರೆ. ಆದರೆ ಅನಧಿಕೃತ ಲೆಕ್ಕದ ಪ್ರಕಾರ ಸಾವಿಗೀಡಾದವರ ಸಂಖ್ಯೆ ಒಂದು ಲಕ್ಷವನ್ನ ಮೀರಿದೆ. ಇಸ್ರೇಲ್ನ ಬಾಂಬ್ನಿಂದಾಗಿ ಗಾಜಾ ಬಹುತೇಕ ವಾಸಕ್ಕೆ ಅಯೋಗ್ಯವಾಗಿ ಬಿಟ್ಟಿದೆ. ಹಸಿವು ಮತ್ತು ಕಾಯಿಲೆಯ ಗಾಜಾವನ್ನ ಸಂಪೂರ್ಣ ನಾಶವಾಗುವಂತೆ ಮಾಡಿದೆ. ಗಾಜಾ ಅಲ್ಲದೆ ಲೆಬನಾನ್, ಸಿರಿಯಾ, ಯಮನ್, ಇರಾನ್ ಮುಂತಾದ ರಾಷ್ಟ್ರಗಳ ಮೇಲೂ ಇಸ್ರೇಲ್ ಬಾಂಬ್ ಸುರಿಸಿದೆ. ಅಮೆರಿಕದ ಆಯುಧ ಕಂಪನಿಗಳು ಮತ್ತು ಟೆಕ್ ಕಂಪನಿಗಳು ಇಸ್ರೇಲ್ ಯುದ್ಧದಿಂದ ಭಾರಿ ಲಾಭ ಗಳಿಸಿವೆ. ಪ್ರತಿ ವರ್ಷವೂ ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರೊಂದು ಕೋಟಿ ರೂಪಾಯಿ ಸೈನಿಕ ನೆರವನ್ನ ಇಸ್ರೇಲ್ಗೆ ಅಮೆರಿಕ ಒದಗಿಸುತ್ತಿದೆ. ಈ ಸಹಾಯವನ್ನು ಕಳೆದ ವರ್ಷ ಅಮೆರಿಕ ದುಪ್ಪಟ್ಟುಗೊಳಿಸಿತ್ತು, ಅಂದರೆ ಅರವತ್ತು ಸಾವಿರದ ಮುನ್ನೂರ ಐವತ್ತೇಳು ಕೋಟಿ ರೂಪಾಯಿ. ಇದಲ್ಲದೆ ಇನ್ನೂ ಬೇರೆ ಬೇರೆ ರೀತಿಯಲ್ಲಿ ಅಮೆರಿಕ ಇಸ್ರೇಲ್ಗೆ ಸೈನಿಕ ನೆರವು ನೀಡುತ್ತಿದೆ. ಗಾಜಾ ಯುದ್ಧದಿಂದ ಅತ್ಯಂತ ಹೆಚ್ಚು ಲಾಭ ಮಾಡಿಕೊಂಡಿರುವುದು ಅಮೆರಿಕದ ಬೋಯಿಂಗ್ ಕಂಪನಿ. ಇದು ಒಂದು ಲಕ್ಷದ ಅರವತ್ತಾರು ಸಾವಿರದ ಎಂಟುನೂರ ಅರವತ್ತೈದು ಕೋಟಿ ರೂಪಾಯಿಯ ಎಫ್ ಫಿಫ್ಟೀನ್ ಯುದ್ಧ ವಿಮಾನಗಳನ್ನು ಇಸ್ರೇಲ್ಗೆ ಮಾರಾಟ ಮಾಡಿದೆ.
ಇದು ಈ ಹೊತ್ತಿನ ಸುದ್ದಿ ಸಂಚಯ. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ Sanmarga News. ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.